ಇವ್ರು ಎಲ್ಲೋ ಎಲ್ಲೋ ಯಾವ ಅಡವಿಯಲ್ಲಿ ಯಾವ ಅರಣ್ಯದಲ್ಲಿ ಅದು ಮುಚ್ಚಿಟ್ಟಾರೋ ಅದನ್ನು ಮೊದಲ ಸರೆಂಡರ್ ಮಾಡಿ ಸರೆಂಡರ್ ಆಗಬೇಕಾಗಿತ್ತು. ಸರೆಂಡರ್ ಅನ್ನುವಂಥದ್ದು ಶಬ್ದ ಏನಿದೆಯಲ್ಲ, ವಿತ್ ವೆಪನ್ಸ್ ಇದೆ.
6 ಜನ ನಕ್ಸಲರು ಶರಣಾಗತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಜಯಪುರ ನಗರದ ಶಾಸಕ Basanagowda Patil Yatnal ರಿಯಾಕ್ಟ್ ಮಾಡಿದ್ದಾರೆ. ಅದೆಷ್ಟೋ ಪೊಲೀಸರು ಅಧಿಕಾರಿಗಳು ಪ್ರಾಣ ಕೊಟ್ಟಿದ್ದಾರೆ, ಎಷ್ಟೋ ಮುಗ್ಧ ರೈತರನ್ನ ಕೊಲೆ ಮಾಡಿದ್ದಾರೆ. Naxal ಚಟುವಟಿಕೆ ಅದು ದೇಶದ್ರೋಹಿ ಕೆಲಸ, ಅವರಿಗೆ ಪ್ಯಾಕೇಜ್ ಕೊಡೋದಲ್ಲ, ನ್ಯಾಯಾಲಯ ಅದನ್ನ ತೀರ್ಮಾನ ಮಾಡುತ್ತೆ. ಶರಣಾಗತಿಯಾಗುವಾಗ ಅವರು ಬಳಸಿದ ಬಂದೂಕು ಸಾಮಾನುಗಳನ್ನ ಮುಂದಿಡಬೇಕಾಗಿತ್ತು. ಪಾಕಿಸ್ತಾನ ನಮ್ಮ ದೇಶದ ವಿರುದ್ಧ ಸೋತಾಗ ವೆಪನ್ನೊಂದಿಗೆ ಶರಣಾಗಿದ್ರು. ಇವರು ನಕ್ಸಲರು ಯಾವ ಅಡವಿಯಲ್ಲಿ ಮುಚ್ಚಿಟ್ಟಿದ್ದಾರೆ ಅದು ಕೊಡಬೇಕಾಗಿತ್ತು. ಇಲ್ಲಿ ಸಿದ್ದರಾಮಯ್ಯನವರೇ ಅವರಿಗೆ ಸರೆಂಡರ್ ಆಗಿದ್ದಾರೆ. ಶಸ್ತ್ರಾಸ್ತ್ರ ನಾಳೆ ತಂದ್ಕೊಡಿ ಅಂತ ಹೇಳಿ ಇನ್ ಮುಂದೆ ಇದೊಂದು ಸ್ಟೈಲ್ ಆಗ್ಬಿಡುತ್ತೆ. ಜನರ ಪ್ರಾಣ ರಕ್ಷಣೆ ಮಾಡೋ ಪೊಲೀಸರು ಜನಸಾಮಾನ್ಯರನ್ನ ಕೊಲೆ ಮಾಡಿದ್ದಾರೆ, ಇದಕ್ಕೇನ್ ನ್ಯಾಯ? ಮುಖ್ಯವಾಹಿನಿಗೆ ಬರಬೇಕು ಅಂದ್ರೆ ಕಾನೂನು ಪ್ರಕಾರ ಬರಬೇಕಾಗತ್ತೆ. ಹಿಂಗೆ ಪ್ಯಾಕೇಜ್ ಕೊಡ್ತೀನಿ ಅಂದ್ರೆ ಎಲ್ಲರೂ ಅದನ್ನೇ ಮಾಡ್ತಾರೆ ಅಂತ ಯತ್ನಾಳ್ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಪೊಲೀಸ್ ಅಧಿಕಾರಿಗಳು, ಪೊಲೀಸರು ಪ್ರಾಣ ಕೊಟ್ಟಾರ. ಎಷ್ಟೋ ಮುಗ್ಧ ರೈತರನ್ನ ಅವ್ರು ಕೊಲೆ ಮಾಡ್ಯಾರ. ಎಷ್ಟೋ ಸಾಮಾನ್ಯ ಜನರ ಮೇಲೆ ಅವರು ನೋಡ್ರಿ, ನಿಮ್ಮದು Naxal ಚಟುವಟಿಕೆ ಅನ್ನುವಂಥದ್ದು ದೇಶದ್ರೋಹಿ ಕೆಲಸ. ಅವ್ರಿಗೆ ಪ್ಯಾಕೇಜ್ ಕೊಡುವಂಥದ್ದಲ್ಲ ಅದು. ನ್ಯಾಯಾಲಯ ಅದನ್ನು ತೀರ್ಮಾನ ಮಾಡ್ತೈತೆ ಅವ್ರ ಏನೇನು ಮಾಡ್ಯಾರ ಅನ್ನೋದು. ಈಗ ಅವ್ರು ಎಲ್ಲೆಲ್ಲಿ ಅಡಗಿಟ್ಟಂಥ ಶಸ್ತ್ರಾಸ್ತ್ರಗಳು ಯಾಕೆ ನೀವು ಸಮರ್ಪಣೆ ಮಾಡಲಿಲ್ಲ?
ಆಮೇಲೆ ತಗೊಂಡು ಹಾಗೆ ನಿನ್ನೆ ತಗೊಂಡು ಶರಣಾಗತಿ ಆದ್ಮೇಲೆ ವಶಕ್ಕೆ ತಗೊಂಡಿದ್ದಾರೆ.
ಹಾಂ, ಶರಣಾಗತಿ ಆಗೋ ಟೈಮ್ನಾಗ ಮುಂದಿಡಬೇಕು, ಅವೆಲ್ಲ ಪ್ರದರ್ಶನ ಮಾಡಬೇಕು. ಯಾವುದೇ ಶರಣಾಗತಿ, ಪಾಕಿಸ್ತಾನ ನಮ್ಮ ದೇಶದ ವಿರುದ್ಧ ಸೋತಾಗ ಎಲ್ಲ ವಿತ್ ವೆಪನ್ಸ್ ಶರಣಾಗತಿ ಆಗಿದ್ದರು. ಇವರು ನಕ್ಸಲೀಯರು. ಇವರು ಎಲ್ಲೋ ಎಲ್ಲೋ ಯಾವ ಅಡವಿಯಲ್ಲಿ ಯಾವ ಅರಣ್ಯದಲ್ಲಿ ಅದು ಮುಚ್ಚಿಟ್ಟಾರೋ ಅದನ್ನು ಮೊದಲ ಸರೆಂಡರ್ ಮಾಡಿ ಸರೆಂಡರ್ ಆಗಬೇಕಾಗಿತ್ತು.
ಯಾರು ಯಾರಿಗೆ ಶರಣ್
ಸರೆಂಡರ್ ಅನ್ನುವಂಥದ್ದು ಶಬ್ದ ಏನಿದೆಯಲ್ಲ, ವಿತ್ ವೆಪನ್ಸ್ ಇದೆ. ಆದರೆ ಇಲ್ಲಿ ಏನಾಗಿದೆ ಅಂದರೆ ಸಿದ್ದರಾಮಯ್ಯನವರು ಅವ್ರಿಗೆ ಸರೆಂಡರ್ ಆಗ್ಯಾರ, ನಾಳೆ ತಂದು ಕೊಡ್ರಿ ವೆಪನ್ಸು.
ರಿಕ್ವೆಸ್ಟ್
ಇನ್ನು ಮ್ಯಾಗ ಏನಾಗ್ತದೆ ಅಂದ್ರೆ ಇದೊಂದು ಸ್ಟೈಲ್ ಆಗ್ತದೆ. 4-5 ಮಂದಿನ ಕೊಲೆ ಮಾಡೋದು, ಮಾಡಿ Naxal ಅಂತೇಳಿ ಗುರುತು ಮಾಡ್ಕೊಂಡು ಒಂದು ಕುಡ್ಗೋಲ ಇದ್ರದ್ದು ಚಿತ್ರ ಹಾಕೋ ಅಡ್ಡಾಡೋ ಎಲ್ಲಿ ಒಂದು Naxal ಫೋಟೋ ಬರ್ತದೆ.
ಅಲ್ಲ, ಈಗ ಹೆಚ್ಚಿನ ಮಾಹಿತಿ.
ಒಂದು ತಿಂಗಳು 2 ತಿಂಗಳದಾಗ ಅವ್ರೇನು ಮಾಡ್ತಾರೆ, ಶರಣಾಗತಿ ಆಗ್ತಾರೆ. ಅವ್ರು ಒಂದು ಪ್ಯಾಕೇಜ್ ಕೊಡ್ತೀರಿ ಅಂದರೆ ಈ ಪೊಲೀಸರ ಕುಟುಂಬಗಳಿಗೆ ಏನು ಹೇಳ್ತೀರಿ ನೀವು? ಜನರ ಪ್ರಾಣ ರಕ್ಷಣೆ ಮಾಡೋ ಪೊಲೀಸರು ಹೊಡೆದಾರೆ, ಜನಸಾಮಾನ್ಯರನ್ನು ಹೊಡೆದ ನಾಗರಿಕರನ್ನು ಕೊಲೆ ಆಗಿದೆ, ಇದಕ್ಕೇನು ನೀವು ಪರಿಹಾರ? ಅವ್ರಿಗೆ ಪ್ಯಾಕೇಜ್ ಕೊಟ್ಟರಪ್ಪ, ಈ ಕುಟುಂಬಗಳದೇನು, ಆ ಪೊಲೀಸರಿಗೆ ಏನು ನೀವು ನ್ಯಾಯ ಕೊಡ್ತೀರಿ?
ನ್ಯಾಯ ಕೊಟ್ಟು
ಇದು ನಮ್ಮ ಪ್ರಶ್ನೆ.
ಮುಖ್ಯವಾಹಿನಿಗೆ ಬರ್ಬೇಕಂದ್ರೆ ಕಾನೂನು ಪ್ರಕಾರ ಬರಬೇಕು.
ಬರಬೇಕು, ಕಾನೂನಿನಲ್ಲಿ ಬರಬೇಕು, ಸರೆಂಡರ್ ಆಗಬೇಕು, ವಿತ್ ವೆಪನ್ಸ್ ಇರಬೇಕು. ಅದು ನ್ಯಾಯಾಲಯ ತೀರ್ಮಾನ ಮಾಡ್ತೈತಿ. ಇವರು ಎಲ್ಲ ಸರೆಂಡರ್ ಆಗ್ಯಾರ, ಇವ್ರನ್ನ ನಾವು ಮುಖ್ಯವಾಹಿನಿ ತರಬೇಕಾಗೈತಿ. ಅವ್ರು ತರೋದ್ರ ಬಗ್ಗೆ ನಮ್ಗೆ ವಿರೋಧ ಇಲ್ಲ. ನಕ್ಸಲರೊಳಗೆ ತಪ್ಪಿ ಯಾಕಂದ್ರೆ ಯುವಕರಲ್ಲಿ ಇಂಥವೆಲ್ಲ ತಪ್ಪು ಇದನ್ನು ಕೊಟ್ಟು ಈ ದೇಶನಾಗ ಏನಾಗೈತೆ ಅಂದರೆ ದೇಶದ ವಿರುದ್ಧ ಬಾಯಿಗೆ ಬಂದಂಗೆ ಮಾತಾಡೋದು, ಹಿಂದುತ್ವದ ವಿರುದ್ಧ ಮಾತಾಡೋದು, ಈ ರೀತಿ ಒಂದು ಫ್ಯಾಷನ್ ಆಗಿದೆ. ಆ ಫ್ಯಾಷನ್ದಿಂದ ಇವತ್ತು ಮುಗ್ಧ ಯುವಕರು ಹೋಗಿರ್ತಾರೆ, ಅವರು ವಾಪಸ್ ಮುಖ್ಯವಾಹಿನಿಗೆ ತರಬೇಕಾದ್ರೆ ಅವ್ರ ತಿಳುವಳಿಕೆ ಬಂದ್ಮ್ಯಾಗ ಅವ್ರು ಬಂದು ಸರೆಂಡರ್ ಆಗುವಾಗ ಎಲ್ಲ ಶಸ್ತ್ರ ಸಹಿತ ಆಗಿ ಅವರು ಒಂದು ಜೀವನ ಕಲ್ಪಿಸುವಂಥ ಒಂದು ವ್ಯವಸ್ಥೆ ಮಾಡಬೇಕು ಹೊರತು ನೀವು ಏನೇನೋ ಮಾಡ್ಕೊಂಡು ಪ್ಯಾಕೇಜ್ ಕೊಡ್ತೀನಿ ಅಂದ್ರೆ ಇನ್ನು ಎಲ್ಲರೂ ಅದೇ ಮಾಡ್ತಾರೆ. 4 ಹೊಡಿತಾರೆ, ಒಂದು 6 ತಿಂಗಳು ಗಪ್ಪಾಗ್ತಾರೆ, ಮುಂದೆ ಬಂದು ಸರೆಂಡರ್ ಇರ್ತಾರೆ, ರೊಕ್ಕ ಕೊಡ್ತೀರಿ.
ಸರ್, ನಿನ್ನೆ ಸಭೆಯಲ್ಲಿ ನಿಮ್ಮ.